ಕಲಾವಿದರು, ಲೇಖಕರು, ಆಟಗಾರರು ಸೇರಿದಂತೆ ನಾಡಿನ ಶ್ರೇಷ್ಠ ವ್ಯಕ್ತಿಗಳ ವ್ಯಕ್ತಿತ್ವ ಒಂದು ಭಾಗದಲ್ಲಿ, ಹಕ್ಕಿಗಳು, ಗುಡ್ಡಗಳು, ಪರಿಸರ, ಸುಂದರ ಮನೆ, ಅರಮನೆ ಮುಂತಾದವು ಮತ್ತೊಂದು ಕಡೆ. ಮಕ್ಕಳ ಕಲರವ, ಭರತನಾಟ್ಯದ ವೈಭವ, ಯುದ್ಧ ವಿಮಾನಗಳ ಸೊಬಗು ಇನ್ನೊಂದು ಪಾರ್ಶ್ವದಲ್ಲಿ. ಎಲ್ಲದಕ್ಕೂ ಮೆರುಗು ತುಂಬಲು ಮಂಡಲಾ ಕಲೆ ಮತ್ತು ತಂತಿ ಕಲೆ. ತಂದೆ ಮತ್ತು ಮಗಳ ದಿ ಡ್ಯಾಪರ್ ಎಕ್ಸ್ಪೋ ಹೆಸರಿನಲ್ಲಿ ನಗರದ ಪ್ರಸಾದ್ ಆರ್ಟ್ ಗ್ಯಾಲರಿಯಲ್ಲಿ ಶನಿವಾರ ಆರಂಭಗೊಂಡಿರುವ ಕಲಾ ಪ್ರದರ್ಶನದಲ್ಲಿರುವ ವೈವಿಧ್ಯಮಯ ಕಲಾಕೃತಿಗಳು ಕಲೆಯ ಆಸ್ವಾದನೆಗೆ ಅವಕಾಶ ಒದಗಿಸುವುದರೊಂದಿಗೆ ಅಭಿವ್ಯಕ್ತಿಯ ವಿವಿಧ ಆಯಾಮಗಳನ್ನ ತೆರೆದಿರ್ತದೆ. ಉದಯಕೃಷ್ಣ ಮತ್ತು ನಿಯತಿ ಭಟ್ ಅವರು ವಿಭಿನ್ನ ಮಾಧ್ಯಮಗಳ ಮೂಲಕ ರಚಿಸಿದ ಭಿನ್ನ ವಿನ್ಯಾಸದ ಕೃತಿಗಳು ಪ್ರದರ್ಶನದಲ್ಲಿವೆ. ಉದಯಕೃಷ್ಣ ಅವರ ವ್ಯಕ್ತಿಚಿತ್ರಗಳು ಹೆಚ್ಚು ಇದ್ರೆ ನಿಯತಿ ಅವರ ಛಾಯಾಚಿತ್ರಗಳು ಮತ್ತು ಮಂಡಲ ತಂತಿ ಕಲೆ ಗಮನ ಸೆಳೀತಾ ಇದೆ. ಪ್ರದರ್ಶನದ ಅಂಗಣಕ್ಕೆ ಪ್ರವೇಶಿಸುತ್ತಿದ್ದಂತೆಯೇ ಎಡಭಾಗದಲ್ಲಿ ಕಪ್ಪು ಬಿಳುಪು ವ್ಯಕ್ತಿಚಿತ್ರಗಳ ಸಾಲು ಇವೆ. Kuvempu, Masti, SL Bhyrappa, Kumble Sundar Rao, Lata Mangeshkar, Balamurali Krishna, SP Balasubrahmanyam ಅವರ ಜೊತೆಯಲ್ಲಿ ವಲ್ಲಭಭಾಯ್ ಪಟೇಲ್, ಅಟಲ್ ಬಿಹಾರಿ ವಾಜಪೇಯಿ, ದ್ರೌಪದಿ ಮುರ್ಮು, ವೀರೇಂದ್ರ ಹೆಗ್ಡೆ ಇದ್ದಾರೆ. ಇನ್ನು ಕ್ರೀಡಾಪಟುಗಳಾದ ಕಪಿಲ್ ದೇವ್, ಸುನಿಲ್ ಗವಾಸ್ಕರ್, PV Sindhu, cinema ನಟರಾಗಿರುವ ಅಮಿತಾಬ್ ಬಚ್ಚನ್, ಶ್ರೀದೇವಿ, ಪುನೀತ್ ರಾಜ್ಕುಮಾರ್ ಮಾತ್ರವಲ್ಲದೆ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿ ಸೇರಿದಂತೆ ಗೋಡೆ ತುಂಬಾ ವ್ಯಕ್ತಿಗಳ ವ್ಯಕ್ತಿತ್ವಗಳೇ ಶೋಭಿಸ್ತಿವೆ. ಇನ್ನು ಸಮೀಪದ ಗೋಡೆಯಲ್ಲಿ ಪೋರ್ಟ್ ಪೋಲಿಯೋಗಳು ತುಂಬಿವೆ. ಮಕ್ಕಳ ನಾನಾ ಶೈಲಿಗಳು, ಭರತನಾಟ್ಯದ ಭಂಗಿಗಳು ಕೂಡ ಇದರಲ್ಲಿದೆ. ಜಲವರ್ಣದಲ್ಲಿ ಮಹಾತ್ಮ ಗಾಂಧಿ, ಕರಾಟೆ ಪಟು ಬ್ರೂಸ್ಲಿ ಮುಂತಾದವರನ್ನ ಕಟ್ಟಿಕೊಟ್ರೆ, ಇನ್ನು ಛಾಯಾಗ್ರಹಣದಲ್ಲಿ ಬೆಂಗಳೂರಿನ MS Ramaiah ಆಸ್ಪತ್ರೆ, ಮೈಸೂರು ಅರಮನೆ ಮುಂತಾದವು ಶೋಭಿಸ್ತಾ ಇದೆ. ಸ್ಟೋರಿ ಇಲ್ಲುಸ್ಟ್ರೇಷನ್ ವಿಭಾಗವು ಗಮನ ಸೆಳೀತಾ ಇದೆ. ನಿಯತಿ ಅವರು ವನ್ಯಜೀವಿಗಳ ಕಡೆಗೆ ಹೆಚ್ಚು ಗಮನ ನೀಡಿದ್ದಾರೆ. ಇನ್ನು ಚಿರತೆ, ಬಗೆ ಬಗೆಯ ಬಾನಾಡಿಗಳ ಹಾರಾಟ, ಕುಳಿತುಕೊಳ್ಳುವ ಮಾದರಿಯನ್ನ ಛಾಯಾಗ್ರಹಣದಲ್ಲಿ ಹಿಡಿದಿಟ್ಟಿರುವಂತಹ ಅವರು ಮೈಸೂರಿನ ಚಾಮರಾಜೇಂದ್ರ ವೃತ್ತ, ಅರಮನೆಯ ಒಂದು ಭಾಗ, ಮರಗಳು, ಹಾರಾಡ್ತಾ ಇರುವ ವಿಮಾನಗಳನ್ನ ಪರಿಚಯಿಸಿದ್ದಾರೆ. ಅಂಡರ್ ವಾಟರ್ ಫೋಟೋಗ್ರಫಿಯಲ್ಲಿ ನೀರಿನ ಒಳಗಿನ ಚಿತ್ರಣಗಳನ್ನ ತೋರಿಸಿದ್ದಾರೆ. ಇನ್ನು ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ GN Bhat ಕಲಾ ಪ್ರದರ್ಶನಕ್ಕೆ ಚಾಲನೆಯನ್ನ ನೀಡಿದರು. ಕಲಾವಿದರಾದ ಪ್ರೊಫೆಸರ್ ಶಂಕರ್ ಹಾಗೂ ಗಣೇಶ್ ಸೋಮಯಾಜಿ ಪಾಲ್ಗೊಂಡಿದ್ರು. ಇನ್ನು ಜನವರಿ 19ರ ಬೆಳಿಗ್ಗೆ 10ರಿಂದ ಸಂಜೆ 7:30 ಗಂಟೆವರೆಗೆ ಚಿತ್ರಗಳ ವೀಕ್ಷಣೆಗೆ ಮುಕ್ತ ಅವಕಾಶ ಇದೆ.
ಪರಂಪರೆ ಇವತ್ತಿದ್ದು ನನಗೆ ಭಾಳ ವಿಶೇಷ ಅನಿಸಿದ್ದು, ಖುಷಿಯಾದದ್ದು ಏನಂದರೆ, ಈಗ ಇಲ್ಲಿ ಸಣ್ಣ ಮಕ್ಕಳು ಮತ್ತೆ ಚಿತ್ರ ಬರೆಯುವಾಗ ನಾನು ತುಂಬ ಕಡೆಯಲ್ಲಿ ನೋಡ್ತಾ ಇದ್ದೆ, ಗೋಡೆಯಲ್ಲಿ ಒಂದು 5-6 ವರ್ಷ ಇರುವಾಗ ಗೋಡೆಯಲ್ಲಿ ಚಿತ್ರ ಬರಿತಾ ಇದ್ದಾರೆ. ಆಗ ತಂದೆ ತಾಯಿಯಂದಿರು ಜೋರು ಮಾಡ್ತಾರೆ, ಗೋಡೆ ಹಾಳು ಮಾಡಿದೆಯಲ್ಲ ಅಂತ. ಬಹುಶಃ ಅವರು ಜೋರು ಮಾಡದ ಕಾರಣ ಆ ಗೋಡೆಯಲ್ಲಿ ರಚಿಸಿರ್ಬೋದು, ನಾನು ನೋಡಲಿಲ್ಲ. ಆದರೆ ಇಲ್ಲಿ ಗ್ಯಾಲರಿಯಲ್ಲಿ ಅವರ ಕಲಾಕೃತಿ ಅರಳಿ ನಿಂತಿದೆ. ಇದು ಸಹ ಒಂದು ಕಾರಣ ಅಂತ ನಮಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗಾದರೆ ಈ ಕಲೆಗೆ ಇದಕ್ಕಿಂತ ದೊಡ್ಡ ಜಯ ಯಾಕೆ ಬೇಕು? ಇದೇ ಒಂದು ದೊಡ್ಡ ಜಯ ತಂದೆ ಮಕ್ಕಳ ಇದರಲ್ಲಿ. ಅಂದರೆ ಸಾಮಾನ್ಯವಾಗಿ ಜನರೇಷನ್ ಗ್ಯಾಪ್ ಅಂತ ಈಗಾಗಲೇ ಹೇಳಿದರು. ಒಂದು ಮೊಬೈಲ್ನಲ್ಲಿ ಕೂಡ ತಂದೆ ಮತ್ತು ಮಕ್ಕಳು ಅಥವಾ ಗಂಡ ಅಥವಾ ಹೆಂಡತಿ ಪಾಸ್ವರ್ಡ್ಗೆ ಒಂದು ಹೋರಾಟ ನಡೀತಾ ಇರ್ತದೆ. ಆದರೆ ಇಲ್ಲಿ ಹಾಗಲ್ಲ, ತಂದೆ ಮಕ್ಕಳು ಅಷ್ಟು ಅನ್ಯೋನ್ಯವಾಗಿ ಈ ಕಲಾ ಪ್ರದರ್ಶನ ಮಾಡಿದ್ದು ನೋಡುವಾಗ ನನಗೆ ತುಂಬ ಅಭಿಮಾನ ಆಗ್ತಾ ಇದೆ. ನಿಮ್ಮ ಇಬ್ಬರಿಗೂ ಕೂಡ ನಿಮ್ಮ ಜೀವನ ಮುಂದುವರಿಲಿ, ಇನ್ನಷ್ಟು ಉಜ್ವಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇನ್ನು ಈ ಸಂದರ್ಭದಲ್ಲಿ ಇನ್ನೂ ಒಂದು ಮಾತು ನಾನು ಹೇಳಲೇಬೇಕು. ನಮ್ಮ ಕೆಲವರು ಆಪ್ತರು, ಹಳೆಯ ಮಿತ್ರರು ಕೆಲವರು ಇದ್ದಾರೆ. ಈ ಪ್ರಸಾದ್ ಆರ್ಟ್ ಗ್ಯಾಲರಿ ಹೇಳುವಂಥದ್ದು ಸುಮಾರು 4 ದಶಕಗಳ ಹಿಂದೆ ಆರ್ಟಿಸ್ಟ್ ಕಂಬೈನ್ ಅಂತ ನಾವೆಲ್ಲ ಸೇರಿ ಒಂದು ಕಲಾ ಸಂಸ್ಥೆಯನ್ನು ಏರ್ಪಾಡು ಮಾಡಿದ್ದಾಗ ಒಂದು ಹತ್ತಾರು ಬಾರಿ ಹತ್ತಾರು DCಗಳನ್ನು ಭೇಟಿಯಾಗಿ ಅವರಿಗೊಂದು ನಾವು ಮನವಿ ಕೊಡೋದು. ನಮ್ಮ ಎಲ್ಲ ದೊಡ್ಡ ದೊಡ್ಡ ಸಿಟಿಯಲ್ಲಿ ಆರ್ಟ್ ಗ್ಯಾಲರಿ ಇದೆ, ಮಂಗಳೂರಿನಲ್ಲಿ ಇಲ್ಲ, ಆದರೂ ನಮಗೊಂದು ಬೇಕು ಅಂತ ಅದನ್ನು ಮನವಿ ಕೊಡುವಾಗ ಎಲ್ಲ ಆಯಿತು. ಅದೆಲ್ಲ ನಟ್ಟು ಸಾಧಾರಣ ಕಾರ್ಯರೂಪಕ್ಕೆ ಬರ್ತದೆ ಹೇಳುವಾಗ DC ಅವರು ಟ್ರಾನ್ಸ್ಫರ್ ಆಗ್ತದೆ. ಆಗ ಮತ್ತೆ ಪುನಃ ಸುರಿಯಿಂದ ಆ ಅರ್ಜಿ ಪತ್ರ ಎಲ್ಲ ಮುಂದುವರಿಯೋದು. ಹೀಗೆ ಹತ್ತು ಹಲವಾರು ಸತಿ ಆಗಿ ಬೇಸತ್ತು ಮತ್ತೆ ನಮ್ಮ ಆರ್ಟಿಸ್ಟ್ ಕಂಬೈನ್ ಸದಸ್ಯರು ಇಲ್ಲಿಯೂ ಇದ್ದಾರೆ, ಅನಂತ ಪದ್ಮನಾಭರವರು ಮತ್ತು ಕೋಟಿ ಪ್ರಸಾದ್ ಅವರು, ಅವರದ್ದೊಂದು ಕಣ್ಣಿನ ಆಪರೇಷನ್ ಆಗಿದೆ, ಆದ್ದರಿಂದ ಇವತ್ತು ಬರಲಿಲ್ಲ. ಅದರ ಮುಖ್ಯ ರೂವಾರಿ ಅವರು. ಅವರ ಹತ್ರ ನಾವೆಲ್ಲ ಹೇಳಿದೆವು, ಇಲ್ಲಿ ಯಾಕೆ ನಾವೇ ಒಂದು ಆರ್ಟ್ ಗ್ಯಾಲರಿ ಮಂಗಳೂರಲ್ಲಿ ಮಾಡಬಾರ್ದಲ್ಲ, ಮಾಡ್ಬೋದಲ್ಲ ಅಂತ. ಹಾಗೆ ನಾವೆಲ್ಲ ಸೇರಿ ಇಲ್ಲಿ ಈ 34 ವರ್ಷದ ಹಿಂದೆ ಇದೇ ಬಿಲ್ಡಿಂಗ್, ಇಲ್ಲಿ ಓನರ್ ಇದ್ದಾರೆ. ಆ ಬಿಲ್ಡಿಂಗ್ನಲ್ಲಿ ಕಟ್ಟಡ ಕಟ್ಟುವಾಗಲೇ ಕಿಟಕಿ ಹೀಗೆ ಬರಬೇಕು ಹೀಗೆ ಬರಬೇಕು ಎಲ್ಲ ಸ್ವಲ್ಪ ಹೇಳಿ ಅಲ್ಲಿಂದ ಅಲ್ಲಿಗೆ ಕನ್ವರ್ಟ್ ಮಾಡಿ ಆರ್ಟ್ ಗ್ಯಾಲರಿ ಸ್ಥಾಪಿಸಿದ್ದು ನಮಗೆ ಈಗ ಮನಸ್ಸಿನಲ್ಲಿ ಭಾಳ ಸಂತೋಷ ಕೊಡ್ತದೆ. ಯಾಕೆಂದರೆ ಮಂಗಳೂರಿನಲ್ಲಿ ಒಂದು ಪರ್ಸನಲ್ ವೈಯಕ್ತಿಕ ಆರ್ಟ್ ಗ್ಯಾಲರಿ ಹೇಳುವಂಥದ್ದು 34 ವರ್ಷದಲ್ಲಿ ಇದು ಒಂದೇ ಒಂದು ಗ್ಯಾಲರಿ. ಮತ್ತೆ ಯಾವುದೋ ಗ್ಯಾಲರಿ ಬಂತು, ಮುಚ್ಚಿ ಹೋಯಿತು, ಹಾಗೆಲ್ಲ ಇದೆ. ಹೀಗೆ ಇದು ಒಂದು ನವಯುಗದ ಕಲ್ಪನೆ ಅಂತ ಹೇಳಿದ್ದಾರೆ ಉದಯಕೃಷ್ಣ ಅವರು. ಇದು ಅಂತ್ಯ ಅಲ್ಲ, ಆರಂಭ. ಶೂನ್ಯದಿಂದ ಹೊಸ ಒಂದು ಯೋಚನೆ ಹುಟ್ಟುವಂಥದ್ದು. ಉದಯ ಕೃಷ್ಣ ಅವರಿಗೆ ಮತ್ತು ನಿಯತಿಗೆ ಮತ್ತು ಇದರೆಲ್ಲದ ಹಿಂಬದಿಯಲ್ಲಿ, ಇವರಿಗೆಲ್ಲ ಹಿಂಬದಿಯಲ್ಲಿ ಏನು ಹೇಳ್ತಾರೆ, ಯಶಸ್ವಿ ಪುರುಷನ ಹಿಂದೆ ಒಬ್ಬರು ಮಹಿಳೆ ಇರ್ತಾರೆ ಅಂತ. ನೋಡಿ, ಇಲ್ಲಿ ಮಹಿಳೆ ಒಬ್ಬರು ಕೂತ್ಕೊಂಡಿದ್ದಾರೆ, ಅವರ ಮನೆಯವರು. ಇದೆಲ್ಲ ಯಶಸ್ಸಿಗೆ ಕಾರಣ ಆದದ್ದು ಇವರ ಸಹಕಾರದಿಂದಾಗಿ. ಹಾಗಾಗಿ ಇಲ್ಲಿ ಎಲ್ಲ ನೋಡುವಾಗ ಒಬ್ರಿಗೊಬ್ರು ಕಲಾವಿದರು ಇದೆಲ್ಲ ನೋಡುವಾಗ ಇಂತಹ ಒಂದು ಕಲಾತ್ಮಕ ಸಂಸ್ಕಾರ ಈ ರೀತಿಯಲ್ಲಿ ಮುಂದುವರಿಸ್ತಾ ಬಂದದ್ದು ಈ ಕಲೆಗೆ ನೀಡುವ ಒಂದು ಶಕ್ತಿ ಅಂತ ಹೇಳ್ತಾ ನನಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಮತ್ತು ಇಷ್ಟು ದೊಡ್ಡ ದಿಗ್ಗಜಗಳೆಲ್ಲ ಇದ್ದಾರೆ ನಮ್ಮ ಮುಂದೆ.
ಪ್ರೊಫೆಸರ್ ಶಂಕರ್ ಹೇಳಿದ ಕೂಡಲೇ ನಾನು ಒಂದಾನೊಂದು ಕಾಲದಲ್ಲಿ ಮುಂಚೆ ಒಂದು 30 ವರ್ಷದ ಹಿಂದೆ ಉದಯವಾಣಿಯಲ್ಲಿ ಒಂದು ಫೋಟೋ ಮತ್ತು ಇದು ಬರ್ತಿತ್ತು. ಉದಯವಾಣಿಯಲ್ಲಿ ಫೋಟೋವನ್ನು ನೋಡುವಾಗಲೇ ಇದೊಂದು ಭಾಳ ಒಳ್ಳೆ ಹೀರೋ, ಸಿನಿಮಾದಲ್ಲಿ ಒಳ್ಳೆ ಆ್ಯಕ್ಟಿಂಗ್ ಮಾಡ್ಬೋದಲ್ಲ ಅಂತ ಹಾಗೆ ನನಗೆ ತಲೆಯಲ್ಲಿತ್ತು. ಅವರ ಒಂದು ಮ್ಯಾಜಿಕ್ಕಿನ ಬಗ್ಗೆ ಲೇಖನ ಮತ್ತು ಅತ್ಯಂತ ಸುಲಭವಾಗಿ ಹೇಗೆ ಮನಸ್ಸಿಗೆ ನಾವು ತಟ್ಟುವಂತೆ ಅವರೊಂದು ಲೇಖನ ಎಲ್ಲ ಬರೆದದ್ದು ನಾನು ಈಗ ಕೂಡ ತಲೆಯಲ್ಲಿ ಬರ್ತದೆ. ನಿಮ್ಮನ್ನು ನೋಡಿದ ಕಾರಣ ಮತ್ತಷ್ಟು ನನಗೆ ಬಹಳ ಖುಷಿಯಾಯಿತು, ಅಭಿಮಾನ ಆಯಿತು. ಹೀಗೆ ಇದೆಲ್ಲ ಉದಯಕೃಷ್ಣ ಮತ್ತು ಇವರ ಮನೆಯವರು ಮತ್ತು ನೀವೆಲ್ಲ ಇದೊಂಥರ ಫ್ಯಾಮಿಲಿ ಗೆಟ್ ಟುಗೆದರ್ ಆಯಿತು.
ಗ್ಯಾಲರಿ ಚಿತ್ರಕಲೆಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ನಾನು ಫೋನ್ ಮಾಡಿ ಮಾತಾಡಿದಾಗ ಒಂದೇ ಮಾತು ಹೇಳಿದರು, ನೀವು ಬನ್ನಿ, ನಿಮಗೆ ಬೇಕಾದ ಎಲ್ಲ ಸಹಕಾರವನ್ನು ಕೊಡ್ತೇವೆ, ಇಲ್ಲಿ ಎಕ್ಸಿಬಿಷನ್ ಮಾಡೋಣ ಅಂತ ಹೇಳಿದ್ದು ಮಾತ್ರ ಅಲ್ಲ, ಮಾಡಿದರು ಕೂಡ. ಇವತ್ತು ಅನಿವಾರ್ಯ ಕಾರಣಗಳಿಂದಾಗಿ ಈ ಸಭೆಗೆ ಅವರಿಗೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಅವರಿಗೆ ನಮ್ಮೆಲ್ಲರ ಹಾರ್ದಿಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇಂಥದ್ದೊಂದು ಇಲ್ಲಿ ಸಾಧ್ಯ ಆಗಬೇಕಾದ್ರೆ ಅನೇಕರ ಸಹಕಾರ ನನಗೆ ಸಿಕ್ಕಿದೆ. ಪಟ್ಟಿ ಬಹಳ ದೊಡ್ಡದಿದೆ, ಎಲ್ಲ ಹೆಸರುಗಳನ್ನು ಹೇಳ್ತಾ ಹೋಗೋದಕ್ಕೆ ಸಾಧ್ಯವಾಗಲಿಕ್ಕಿಲ್ಲ. ಒಂದೆರಡು ಹೆಸರುಗಳನ್ನು ಮಾತ್ರ ಹೇಳೋದಕ್ಕೆ ನಾನು ಬಯಸುವುದಾದರೆ, ಪ್ರೊಫೆಸರ್ GN Bhat ಅವರ ಸುಪುತ್ರ ಡಾಕ್ಟರ್ ಸುಧಾಕರ್ ಭಟ್ ಅವರು ಡೆಂಟಲ್ ಪ್ರೊಫೆಸರ್, ಮಂಗಳೂರಿನವರೇ. ಅವರು, ಅವರ ಶ್ರೀಮತಿಯವರು ರಾಧಾ ಅವರು, ಅವರ ಸಹಕಾರ ಪ್ರಾರಂಭದಿಂದಲೂ ಪದೇ ಪದೇ ಫೋನ್ ಮಾಡಿ ಎಲ್ಲಿಗೆ ಬಂತು ತಯಾರಿ, ಏನು ಮಾಡಬೇಕು, ನಾನೇನು ಮಾಡಬೇಕು ಅಂತ ಕೇಳುತ್ತಾ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಡಾಕ್ಟರ್ ಸುಧಾಕರ್ ಭಟ್ ಅವರು ಇದ್ದರೆ ಒಂದು ಕ್ಷಣ ಎದ್ದು ನಿಲ್ಲಬೇಕು. ಅಲ್ಲಿ ಕ್ಯಾಟ್ರಿಂಗ್ನವರ ಹತ್ರ ಹೋಗಿದ್ದಾರೆ. ಕೆಲವು ದಿವಸಗಳ ಹಿಂದೆ ಒಂದು ಪ್ರೆಸ್ ಮೀಟನ್ನು ಕರೆದು ಪ್ರೆಸ್ ಕ್ಲಬ್ನಲ್ಲಿ ಮಾಧ್ಯಮದ ಅನೇಕ ಮಿತ್ರರು, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಎರಡು ಮೀಡಿಯಾದವರು ಎಲ್ಲ ಬಂದು ಒಳ್ಳೆಯ ರೀತಿಯ ಕವರೇಜು ಕೊಟ್ಟರು. ಅದರ ಪ್ರಿವ್ಯೂವನ್ನು ಕೊಟ್ಟಿದ್ದಾರೆ. ಈಗಲೂ ಇದರ ವರದಿಯನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಆ ಎಲ್ಲ ಮಾಧ್ಯಮದ ಮಿತ್ರರಿಗೂ ನಮ್ಮ ಧನ್ಯವಾದಗಳು. ದೂರದ HD ಕೋಟೆಯಿಂದ ನನ್ನ ಬ್ರದರ್, ನನ್ನ ತಮ್ಮ ಡಾಕ್ಟರ್ ಚಂದ್ರಶೇಖರ್ ಮತ್ತು ಕುಟುಂಬದ ಈ ಆರ್ಟ್ ಸ್ಕೂಲಿನ ಶಿಕ್ಷಕ ಅಕ್ಷಯ್ ಅವರು ಕೂಡ ನಮಗೆ ತುಂಬ ಸಹಕಾರ ನೀಡಿದ್ದಾರೆ ಇದನ್ನು ವ್ಯವಸ್ಥೆ ಮಾಡುವುದಕ್ಕೆ. ಮತ್ತು ಗಣೇಶ್ ಸೋಮಯಾಜಿ ಅವರು ಹೇಳಿದ ಹಾಗೆ ನನ್ನ ಕುಟುಂಬದ ಸದಸ್ಯೆ ಹೆಂಡತಿ, ಆದರೆ ಪತ್ನಿಗೆ ಧನ್ಯವಾದ ಅಂತ ಹೇಳುವ ಕ್ರಮ ಇಲ್ಲ ಅಲ್ವಾ? ಆದರೆ ಅನೇಕ ವರ್ಷಗಳಿಂದ ನನ್ನ ಇಂಥ ಈ ಎಲ್ಲ ಕಾರ್ಯಗಳಿಗೂ ಮತ್ತು ಹೋಮ್ ಮೇಕರ್ ಆಗಿ ಕೂಡ ಎಲ್ಲ ರೀತಿಯಿಂದಲೂ ಕುಟುಂಬವನ್ನು ಮುನ್ನಡೆಸುವುದಕ್ಕೆ ಅವಳೇ ಕಾರಣ. ಮತ್ತು ನನ್ನ ಇಂಥ ಹುಚ್ಚುಗಳನ್ನೆಲ್ಲ ಸಹಿಸಿಕೊಂಡು ಇನ್ನು ನನ್ನ ಜೊತೆಗೆ ಇದ್ದಾಳೆ.
ಮಗಳು Niyati, she is the biggest source of my inspiration and motivation. ನಾನು ಸುಮಾರು ಒಂದು 20 ವರ್ಷ ಈ ಎಲ್ಲ ಕಲಾ ಪ್ರಕಾರಗಳಿಂದ, ನಾನು ಸ್ವಲ್ಪ ಮೃದಂಗ ನುಡಿಸುವ ಹವ್ಯಾಸ ಕೂಡ ಇದೆ, ಅದೆಲ್ಲವನ್ನು ನನ್ನ ಉದ್ಯೋಗಕ್ಕೋಸ್ಕರ ಅಟ್ಟದ ಮೇಲೆ ಇಟ್ಟಿದ್ದೆ. ಸೊ ನಿಯತಿ ಹುಟ್ಟಿದ ಮೇಲೆ ಅವಳ ಆಸಕ್ತಿಯನ್ನು ನೋಡಿದ ಮೇಲೆ ಮತ್ತೆ ಅದನ್ನೆಲ್ಲ ಕೆಳಗಿಳಿಸಿ ಬಲೆ ಎಲ್ಲ ತೆಗೆದು ಮತ್ತೆ ಅದನ್ನು ಅದರಲ್ಲಿ ತೊಡಗಿಸಿಕೊಂಡಿದ್ದೇನೆ. 22 ವರ್ಷಗಳಿಂದ ನನ್ನ ಆಫೀಸ್ ಸ್ಟಾಫ್ ಡ್ಯಾಪರ್ ಕ್ರಿಯೇಷನ್ಸ್ ಅನ್ನುವ ಸಂಸ್ಥೆಯನ್ನು ನಾನು ಸುಮಾರು 30 ವರ್ಷಗಳಿಂದ ನಡೆಸ್ತಾ ಇದ್ದೇನೆ ಬೆಂಗಳೂರಲ್ಲಿ. 22 ವರ್ಷಗಳಿಂದ ನಮ್ಮಲ್ಲಿ ಸ್ಟಾಫ್ ಆಗಿರುವಂತಹ ಶ್ರೀಯುತ ತಿಮ್ಮೇಗೌಡ ಅವರು. ನಾವು ಮಾತಾಡೋದು ಬಹಳ ಕಡಿಮೆ, ಯಾಕಂದರೆ ಅವರಿಗೆ ನಾನು ಏನು ಹೇಳಬೇಕಾಗೋದಿಲ್ಲ, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅವರಿಗೆ ಗೊತ್ತಾಗಿರ್ತದೆ ಆಗಲೇ. ಸಹಕಾರ ನೀಡಿದವರು ಅನೇಕರು. ಎಲ್ಲರಿಗೂ ಒಂದು ಮಾತಿನಲ್ಲಿ ತಲೆಬಾಗಿ ಶಿರಬಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.